ನಮಸ್ಕಾರ ಸ್ನೇಹಿತರೆ, All in One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೂರ್ಯನ ಉತ್ತರಾಯಣ ಕಾಲ ಅಂದರೆ ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ ಸಮಯದಲ್ಲಿ ಯಾವ ಯಾವ ರಾಶಿಗಳಿಗೆ ಏನೆಲ್ಲ ಶುಭ ಫಲಗಳು ಸಿಗುತ್ತೆ, ಅದರ ವಿಶೇಷ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನನ್ನು ಗ್ರಹಗಳ ರಾಜ ಅಂತ ಕರೆಯಲಾಗುತ್ತೆ. ಸೂರ್ಯನ ಉತ್ತರಾಯಣ ಕಾಲವನ್ನು ದೇವತೆಗಳ ಕಾಲ ಅಂತ ಕೂಡ ಕರೆಯಲಾಗುತ್ತೆ. ನಂಬಿಕೆಗಳ ಪ್ರಕಾರ ಈ ಅವಧಿಯಲ್ಲಿ ಅಂದರೆ ಉತ್ತರಾಯಣ ಕಾಲದ ಅವಧಿಯಲ್ಲಿ ಮರಣ ಹೊಂದಿದರೆ ಆ ವ್ಯಕ್ತಿ ಮೋಕ್ಷವನ್ನು ಪಡ್ಕೋತಾನೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಗ್ರಹಗಳ ರಾಜನಾದಂತಹ ಸೂರ್ಯನು ಆರು ತಿಂಗಳುಗಳ ಕಾಲ ತನ್ನ ಉತ್ತರಾಯಣ ಸಂಚಾರವನ್ನು ಮಾಡ್ತಾ ಇರ್ತಾನೆ. ಇದೇ ಜುಲೈ ಹದಿನಾರರಂದು ಸೂರ್ಯನು ಕಟಕ ರಾಶಿಗೆ ತನ್ನ ಸಂಚಾರವನ್ನು ಮಾಡೋದ್ರ ಮೂಲಕ ಉತ್ತರಾಯಣ ಕೊನೆಗೊಳ್ಳುತ್ತೆ. ಅಲ್ಲಿಂದ ದಕ್ಷಿಣಾಯಣ ಆರಂಭವಾಗುತ್ತೆ. ನಿಮಗೆ ಈ ಉತ್ತರಾಯಣ ದಕ್ಷಿಣಾಯಣ ಅಂದರೆ ಏನು ಅನ್ನೋದು ಕನ್ಫ್ಯೂಷನ್ ಏನಾದರೂ ಇತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮತ್ತೊಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ತುಂಬಾ ವಿಷಯಗಳಿದ್ದಾವೆ. ಆದರೆ ಇದಕ್ಕೂ ಮೊದಲು ಅಂದರೆ ಉತ್ತರಾಯಣವನ್ನು ಜುಲೈ ಹದಿನಾರರಂದು ಉತ್ತರಾಯಣವನ್ನು ಮುಗಿಸಿ ದಕ್ಷಿಣಾಯಣಕ್ಕೆ ಪ್ರವೇಶ ಮಾಡೋದಕ್ಕಿಂತ ಮೊದಲೇ ಆರು ತಿಂಗಳು ಉತ್ತರಾಯಣ ಸಂಚಾರವನ್ನು ಮಾಡ್ತಾ ಇರ್ತಾನಲ್ಲ ಸೂರ್ಯ, ಆ ಸಮಯದಲ್ಲಿ ಸೂರ್ಯನ ಉತ್ತರಾಯಣ ಸಂಚಾರದಿಂದ ನಾಲ್ಕು ರಾಶಿಗೆ ಸೇರಿದಂತಹ ಜನರಿಗೆ ಶ್ರೀಮಂತರಾಗುವಂತಹ ಬಹುದೊಡ್ಡ ಯೋಗ ಕೂಡಿ ಬರುತ್ತೆ. ಆ ಅದೃಷ್ಟಶಾಲಿ ರಾಶಿಗಳಲ್ಲಿ ನಿಮ್ಮ ರಾಶಿ ಕೂಡ ಒಂದಾಗಿರಬಹುದು. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆ ರಾಶಿಗಳು ಯಾವ್ಯಾವು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ವೃಷಭ ರಾಶಿ. ಸೂರ್ಯನ ಉತ್ತರಾಯಣ ಕಾಲವು ವೃಷಭ ರಾಶಿಗೆ ಸೇರಿದ ಜನರಿಗೆ ಬಹಳಷ್ಟು ಸಕಾರಾತ್ಮಕವಾಗಿರುತ್ತೆ. ಈ ಅವಧಿಯಲ್ಲಿ ಸುಲಭವಾಗಿ ನಿಮಗೆ ಅಪಾರ ಧನಲಾಭವಾಗುತ್ತೆ ಮತ್ತು ಸಂಪತ್ತು ದಿನ ಕಳೆದಂತೆ ಸಾಕಷ್ಟು ವೃದ್ಧಿಯಾಗುತ್ತೆ. ಈ ಸಂದರ್ಭದಲ್ಲಿ ಹೊಸ ಹೊಸ ಮಾರ್ಗಗಳಿಂದ ಧನ ಸಂಪತ್ತನ್ನು ಗಳಿಸುವಂತಹ ಅವಕಾಶವನ್ನು ನೀವು ಈ ಸಂದರ್ಭದಲ್ಲಿ ಪಡ್ಕೊತೀರಾ. ವೃಷಭ ರಾಶಿಗೆ ಸೇರಿದ ಜನರ ಜೀವನದಲ್ಲಿ ಸುಖ ಸಮೃದ್ಧಿಯ ಹೆಚ್ಚಳವನ್ನು ಕೂಡ ನೀವು ನೋಡಬಹುದು. ಹಾಗೆಯೇ ಈ ಸಂದರ್ಭದಲ್ಲಿ ವೃಷಭ ರಾಶಿಯ ಜನರು ಸಾಕಷ್ಟು ಸಂತೋಷವನ್ನು ಕೂಡ ಪಡ್ಕೊತೀರಾ. ಜೊತೆಗೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ರಾಶಿಯ ಜನರು ಅಪಾರ ಪ್ರಗತಿಯನ್ನು ಕೂಡ ಗಳಿಸ್ತೀರಾ. ಹಾಗೆ ಬದುಕಿನಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ನಿಮಗಾಗಿ ಹೊಸ ಹಣ ಸಂಪಾದನೆಯ ಮಾರ್ಗಗಳು ಕೂಡ ತೆರ್ಕೊಂತವೆ. ಹಾಗೆ ನಿಮ್ಮ ಕಳೆದು ಹೋದಂತಹ ಹಣವನ್ನು ಕೂಡ ನೀವು ವಾಪಸ್ಸು ಪಡೆದುಕೊಳ್ಳುವಂತಹ ಸಂದರ್ಭಗಳು ನಿಮಗೆ ಕೂಡಿ ಬರ್ತವೆ. ಹಾಗೆ ನಿಮ್ಮ ಬಂಡವಾಳ ಹೂಡಿಕೆಯಿಂದ ಕೂಡ ನಿಮಗೆ ಯಥೇಚ್ಛವಾದಂತಹ ಲಾಭ ಬರುತ್ತೆ.
ಈಗ ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರಿಗೆ ಸೂರ್ಯನ ಉತ್ತರಾಯಣದ ಈ ಸಮಯ ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಅಪಾರ ಪ್ರಗತಿಯನ್ನು ನೀಡುತ್ತೆ. ಗ್ರಹಗಳ ರಾಜನಾದಂತಹ ಸೂರ್ಯನ ವಿಶೇಷ ಪ್ರಭಾವದಿಂದಾಗಿ ಕಟಕ ರಾಶಿಯ ಜನರು ಒಂದಕ್ಕಿಂತ ಹೆಚ್ಚು ಮಾರ್ಗಗಳಿಂದ ಹೆಚ್ಚಿನ ಹಣ ಸಂಪಾದನೆಯನ್ನು ಮಾಡುವಂತಹ ಯೋಗ ನಿರ್ಮಾಣಗೊಳ್ಳುತ್ತೆ. ಹಾಗೆ ನಿಮ್ಮ ಆತ್ಮವಿಶ್ವಾಸ ಬಹಳಷ್ಟು ಹೆಚ್ಚಾಗುತ್ತೆ. ಹಾಗೆ ತಮ್ಮ ಸಂಬಂಧಗಳು ಮತ್ತಷ್ಟು ಬಲಗೊಳ್ಳುವುದನ್ನು ನೀವು ಕಾಣ್ಬೋದು. ಜೊತೆಗೆ ಸೂರ್ಯನ ಉತ್ತರಾಯಣದ ಶುಭ ಸಂದರ್ಭದಲ್ಲಿ ಕಟಕ ರಾಶಿಯ ಜನರ ಒತ್ತಡಗಳು ದೂರವಾಗ್ತವೆ. ಆರೋಗ್ಯದ ದೃಷ್ಟಿಯಿಂದ ಕಟಕ ರಾಶಿಯವರಿಗೆ ಈ ಸಮಯ ತುಂಬಾ ಉತ್ತಮವಾಗಿರುತ್ತೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ಹೆಚ್ಚಾಗುತ್ತೆ ಮತ್ತು ಹಳೆಯ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡ್ಕೊತೀರಾ. ನೀವು ನಿಮ್ಮ ವ್ಯವಹಾರವನ್ನು ಅಭಿವೃದ್ಧಿಪಡಿಸುವಂತಹ ಯೋಜನೆಗಳನ್ನು ಮಾಡ್ಕೋಬೋದು. ಇದರಲ್ಲಿ ನಿಮಗೆ ಲಾಭ ಕೂಡ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಈಗ ತುಲಾರಾಶಿ. ಗ್ರಹಗಳ ರಾಜನಾದ ಸೂರ್ಯನು ಉತ್ತರಾಯಣವು ಗ್ರಹಗಳ ರಾಜನಾದ ಸೂರ್ಯನ ಉತ್ತರಾಯಣವು ತುಲಾರಾಶಿಗೆ ಸೇರಿದ ಜನರಿಗೆ ನಿಮ್ಮ ಯಾವುದಾದರೂ ದೊಡ್ಡ ಆಸೆಯನ್ನು ಈಡೇರುವಂತೆ ಮಾಡಲು ಶುಭ ಸಮಯವಾಗಿರುತ್ತೆ. ಈ ಸಂದರ್ಭದಲ್ಲಿ ಕೆಲಸ ಹಾಗೂ ವ್ಯಾಪಾರವನ್ನು ಮಾಡುವ ತುಲಾರಾಶಿಯ ಜನರಿಗೆ ಪ್ರಗತಿಗಾಗಿ ಹೊಸ ಹೊಸ ಅವಕಾಶಗಳು ದೊರಕ್ತವೆ. ಹಾಗೆ ಈ ಅವಧಿಯಲ್ಲಿ ನೀವು ಅಪಾರ ಪ್ರಯೋಜನಗಳನ್ನು ಪಡೆಯುವುದರೊಂದಿಗೆ ಜೀವನದಲ್ಲಿ ಮುಂದೆ ಸಾಗೋದಕ್ಕೆ ಸಾಧ್ಯವಾಗುತ್ತೆ. ಹೊಸ ಕೆಲಸವನ್ನು ಹುಡುಕ್ತಾ ಇರುವಂತಹ ತುಲಾರಾಶಿಯ ಜನರಿಗೆ ಸೂರ್ಯನ ಅನುಗ್ರಹದಿಂದಾಗಿ ಅತ್ಯುತ್ತಮವಾದಂತಹ ಉದ್ಯೋಗ ಅವಕಾಶಗಳು ದೊರಕ್ತವೆ. ಹಾಗೆ ನಿಮ್ಮ ಹಳೆಯ ಆರೋಗ್ಯ ಸಮಸ್ಯೆಗಳು ದೂರವಾಗ್ತವೆ. ಸಂತೋಷದಿಂದ ಕೂಡಿದಂತಹ ಜೀವನವನ್ನು ನಡೆಸುವ ಅವಕಾಶವನ್ನು ನೀವು ಪಡ್ಕೊತೀರಾ. ಈಗ ಮೀನರಾಶಿ. ಮೀನರಾಶಿಗೆ ಸೇರಿದ ಜನರಿಗೆ ಸೂರ್ಯನ ಉತ್ತರಾಯಣ ಸಂಚಾರದಿಂದ ಮುಂದಿನ ಆರು ತಿಂಗಳುಗಳ ಕಾಲ, ಅಂದರೆ ಈ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗಿ ಜುಲೈ ಹದಿನಾರರವರೆಗೆ ಆರು ತಿಂಗಳುಗಳ ಕಾಲ ಈ ಉತ್ತರಾಯಣ ಸಂಚಾರ ಇರುತ್ತೆ. ಈ ಸಮಯದಲ್ಲಿ ಧನ ಸಂಪತ್ತಿನಲ್ಲಿ ಅತ್ಯುತ್ತಮವಾದಂತಹ ಹೆಚ್ಚಳವಾಗುತ್ತೆ. ಹಾಗೆ ಮೀನರಾಶಿಗೆ ಸೇರಿದ ಜನರ ಆರ್ಥಿಕ ಪರಿಸ್ಥಿತಿಗಳು ಮೊದಲಿಗಿಂತ ಸಾಕಷ್ಟು ಸುಧಾರಣೆಯನ್ನು ಕಾಣ್ತವೆ. ಹಾಗೆ ಮೀನರಾಶಿಗೆ ಸೇರಿದ ಜನರು ಯಾವುದಾದರೂ ಮಹತ್ವಪೂರ್ಣವಾದ ಯೋಜನೆಗಳನ್ನು ಶುರು ಮಾಡೋದಕ್ಕೆ ಇದು ಶುಭವಾದಂತಹ ಸಮಯ. ಜೊತೆಗೆ ತಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ಮತ್ತಷ್ಟು ಬಲಗೊಳ್ಳುತ್ತೆ. ಹಾಗೆ ಸೂರ್ಯನ ವಿಶೇಷ ಅನುಗ್ರಹ ಆಶೀರ್ವಾದದಿಂದಾಗಿ ನಿಮ್ಮ ಆರೋಗ್ಯವು ಉತ್ತಮವಾಗಿ ಬಲಗೊಳ್ಳುತ್ತೆ. ಹಾಗೆ ನಿಮಗೆ ಅನಾರೋಗ್ಯ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಇರುತ್ತೆ. ಮೀನರಾಶಿಯವರಿಗೆ ಈ ಮಕರ ಸಂಕ್ರಾಂತಿಯಲ್ಲಿ ಸೂರ್ಯನ ಉತ್ತರಾಯಣ ಸಂಚಾರ ಮಾಡುವ ಕಾರಣ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ತುಂಬ ಲಾಭ ಸಿಗುತ್ತೆ. ಸರ್ಕಾರಿ ನೌಕರಿಗಾಗಿ ನೀವೇನಾದರೂ ತಯಾರಿಯನ್ನು ಮಾಡ್ತಾ ಇದ್ದರೆ ನಿಮಗೆ ಶುಭ ಸುದ್ದಿಗಳು ತಿಳಿಸುವ ಸು ಶುಭ ಸುದ್ದಿಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ.
ಸ್ನೇಹಿತರೆ, ಈಗ ನಾನು ತಿಳಿಸಿದಂತಹ ನಾಲ್ಕು ರಾಶಿಗಳಾದ ವೃಷಭ, ಕಟಕ, ತುಲಾ ಮತ್ತು ಮೀನ ರಾಶಿಗೆ ಸೇರಿದ ಜನರಲ್ಲಿ ನಿಮ್ಮ ರಾಶಿ ಕೂಡ ಒಂದಾಗಿದ್ದರೆ ಗ್ರಹಗಳ ರಾಜನಾದ ಸೂರ್ಯನ ತನ್ನ ಉತ್ತರಾಯಣ ಸಂಚಾರವನ್ನು ಆರಂಭಿಸುವ ಮೂಲಕ ಮುಂದಿನ ಆರು ತಿಂಗಳುಗಳ ಕಾಲ ಅಂದರೆ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗಿ ಜುಲೈ ಹದಿನಾರರವರೆಗೆ ಈ ಸೂರ್ಯನ ಆರು ತಿಂಗಳ ಉತ್ತರಾಯಣ ಕಾಲ ನಡೀತಾ ಇರುತ್ತೆ. ಅಲ್ಲಿಂದ ಮುಂದಕ್ಕೆ ಮತ್ತೆ ಮಕರ ಸಂಕ್ರಾಂತಿವರೆಗೂ ದಕ್ಷಿಣಾಯನ ಕಾಲ ಪ್ರಾರಂಭವಾಗುತ್ತೆ. ಈ ಆರು ತಿಂಗಳ ಉತ್ತರಾಯಣ ಕಾಲದಲ್ಲಿ ಅಪಾರ ಧನ ಸಂಪತ್ತು ಸಿಗುವ ಸಾಧ್ಯತೆ ಇದೆ. ಹಾಗೆ ಆ ಸಂದರ್ಭದಲ್ಲಿ ನೀವು ಅಪಾರ ಪ್ರಗತಿಯನ್ನು ಕೂಡ ಗಳಿಸ್ಕೊತೀರಾ. ಈ ಅವಧಿ ನಿಮಗೆ ತುಂಬ ಉತ್ತಮವಾದಂತಹ, ಸೂಕ್ತವಾದಂತಹ, ಸಂತೋಷಮಯವಾದಂತಹ ಸಮಯವಾಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೇ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಾಶಿ, ಹೊಸ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.